Hi friends, welcome back to my YouTube channel. So ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವ್ಲಾಗ್ನ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇತ್ತು. ಕಾಲೇಜಸಲ್ಲಿ ಪ್ರೆಸೆಂಟೇಷನ್ ಅದು ಎಲ್ಲ ಅಸೈನ್ಮೆಂಟ್ಸ್ ಇತ್ತು. ಸೊ ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. Yashu ಬೇರೆ ಮನೆಗೆ ಬಂದಿದ್ದ. ಸೊ ಹಾಗೆ ಲೈಕ್ ಬ್ಯಾಲೆನ್ಸಸ್ ಇತ್ತು ಸ್ವಲ್ಪ ಅವನ ವ್ಲಾಗ್ಸ್, ಲೈಕ್ ಅವ್ನು ಮಾಡಿರೋ ಸ್ವಲ್ಪ ಚೇಷ್ಟೆಗಳು. ಸೊ ಹಾಗಾಗಿ ಅದನ್ನ ಈ ವ್ಲಾಗಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಇರು, ಇನ್ನೊಂದ್ಸರಿ.
ನಾವಿವಾಗ ಬಂದಿರುವುದು ದೊಡ್ಡಮ್ಮ ಅವರ ಯೋಗ ಸೆಂಟರ್ಗೆ. ಅವರು ಮೇಲೆ ಇದ್ದರೆ ನಾವು ಕೆಳಗಡೆ ಇದ್ದೀವಿ. ಬನ್ನಿ. ಇದು ಸ್ಟಾಫ್ ರೂಮು, ಬೀಗ ಹಾಕೈತೆ, ಸ್ಟಾಫ್ ಇಲ್ಲ.
ಸೊ ಹಾಗೆ Yashu ನಮ್ಮ ಡ್ಯಾಡಿ ಥರ ಇಮಿಟೇಟ್ ಮಾಡ್ತಿದ್ದಾನೆ. ಸೊ ನಮ್ಮ ಡ್ಯಾಡಿ ಹೇಗೆ ಮಾತಾಡ್ತಾರೆ, ಹೇಗೆ ನಮಗೆ ಟಾರ್ಚರ್ ಕೊಡ್ತಾರೆ, ಅದನ್ನು ಅದೇ ಥರ ಗೆಟಪ್ ಹಾಕ್ಕೊಂಡು ಮಾತಾಡ್ತಿದ್ದಾನೆ. ಸೊ ನೋಡಿ.
ಆಗಿನ ಕಾಲದಾಗ ನಾವು ಬರೀ ಕಾಲಾಗ ಅಲ್ಲಿವರೆಗೂ ನಡ್ಕೊಂಡು ಹೋಗ್ತಾ ಇದ್ರು 100 ಮೈಲಿ. ಇವಾಗಿನ ಕಾಲದಾಗ ಎಲ್ಲ ಬಂದ್ಬಿಟ್ಟು ಏನ್ರಾಗ ಅಂದರೆ ಹೋಗ್ತಾರೆ, ಬಸ್ ಅಂತೆ ಕಾರ್ ಅಂತೆ. ಆಗಿನ ಕಾಲದಾಗ ಬಸ್ ಚಾರ್ಜ್ ಎಷ್ಟು ಕೊಡೋರು ಗೊತ್ತಾ? 20 ರೂಪಾಯಿ.
ಹೌದಪ್ಪ, ಅವಾಗ ಬಡವರು ಸಾವುಕಾರ.
ಏನು ಮಾಡೋದು, ಜನರೆಲ್ಲ ಬದುಕೊಂಬಿಟ್ರು.
ಪ್ರೀತಿ ಅನ್ನೋದು ಅಲ್ಲೋಡು ಅಲ್ಲೋಡು ನೋಡ್ದಾ? ಅದೇ ಕೇಳೋದು.
ತಿರ್ಗಾ ಬರ್ತೀನಿ, ತಿರ್ಗಾ ಬರ್ತೀನಿ, ಬರ್ತೀನಿ.
ಬರ್ತಾರೆ ಬರ್ತಾರೆ ಬರ್ತಾರೆ.
ಇದು ನನ್ನ ಮನೆ.
ದಿನ ಇದ್ರೆ ಸುಮ್ಮನೆ.
ಬಾಯ್.
ಬಾಯ್.
ನನ್ನ
ನೋಡಿ, ಇವಾಗ ಬಸ್ ಹತ್ತೋದು ಇಳೋದು ನೋಡ್ಕೊಂಡು ಆರಾಮಾಗಿ ಬರ್ಬೋದು, ಹೋಗ್ಬೋದು ನೋಡು. ಹಾ? ಹಾ? ನೋಡಿ, ಇವಾಗ ಬಸ್ ಅಲ್ಲಿ ಹತ್ತಿದ್ರೆ, ಅಲ್ಲಿ ಇಳಿದ್ರೆ ಆಟೋ ಏನಾರ ಮಾಡ್ಕೊಂಡು ಸೀದಾ ಬರ್ಬೋದು ಇಲ್ಲಿ.
ಅವಾಗೆ ಇಂದ ಹಿಡ್ಕ.
ಎಲ್ಲ ಹೋಗ್ಬಿಟ್ಟವೆ. ಏನೋ ಇದನ್ನ ಹೇಳಿದ್ನಿ.
Please Yashu.
ರೊಟ್ಟಿ ಕೇಳೋದು ಫೋಟೋ.
So yeah guys, ಮಾಲೂರು ಬಂದಿದ್ದೀವಿ. ಸ್ವಲ್ಪ ಶಾಪಿಂಗ್ ಇತ್ತು, ಲೈಕ್ ಜ್ಯುವೆಲ್ಲರಿ ಶಾಪಿಂಗ್ ಇತ್ತು. ಸೊ ಹಾಗಾಗಿ ಮಾಲೂರು ಬಂದಿದ್ದೀವಿ. ಮಾಲೂರಿಂದ ಹಂಗೆ ನಮ್ಮ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು, ಲೈಕ್ ಸ್ವಲ್ಪ ಏನಾದರೂ ಮಿಕ್ಸ್ಚರ್ ಅದು ಇದು ಇಸ್ಕೊಳ್ಳೋಣ ಅಂದ್ಬಿಟ್ಟು ಇಸ್ಕೊತಾ ಇದ್ದೀವಿ. ಸೊ ಬನ್ನಿ. ಇರ್ತಿತ್ತು, ಯಾಕೆ ಸುಮ್ಮನೆ ಪಾಪ ಅಂದ್ಬಿಟ್ಟು ಕರ್ಕೊಂಬಂದಿದ್ದು.
ಸರಿ, ಓಡಾಡು ಓಡಾಡು.
ಏನ್ ಬೇಡ ಆಯ್ತು.
ಎಷ್ಟು ವರ್ಷದ ಮನೆ ಅಯ್ಯೋ ಡ್ಯಾಡಿ ಇದು?
50.
15, 15. ನಾನು ಹುಟ್ಟಿನೇ 15 ಇಯರ್ಸ್ ಅಲ್ಲ, ನಾನು 50, 50 ವರ್ಷದ ಮನೆನಾ ಇದು?
50.
50 ವರ್ಷದ ಮನೆ. ಏ ಶಿರೋ ಬಾಯಿಲಿ ಹೋಗ್ಬಿಡ್ವಾ. 50 ವರ್ಷದ ಸೊ ನೋಡಿ, 50 ವರ್ಷದ ಮನೆ. ಅವನ ಅಲ್ಲಿ ಬಂದ ನೋಡು. Vlog ಮಾಡ್ತಾ ಇದ್ದೀನಿ ಕಿರಣ್.
ಆಗಲ್ಲ ಮಾಡ್ಬೇಡ, ಕೂದಲು ಸರಿ ಇಲ್ಲ, ಬಟ್ಟೆ ಸರಿ ಇಲ್ಲ.
ಚೆನ್ನಾಗೇ ಇದೆಯಲ್ಲ?
ಹೌದಾ?
ಹ್ಞೂ.
ಹಾಗಾದ್ರೆ ಹೋಗಿ ಅಲ್ಲಿಂದ ತಿರ್ಗಾ ಮಾಡು, ಅಲ್ಲಿಂದ ನಡ್ಕೊಂಡು.
ಹ್ಞೂ, ಆಯ್ತು.
ಶಿರೋ, ಶಿರೋ, ಶಿರೋ.
ನೀನು ಚೆನ್ನಾಗೇ ಇದೆಯಾ, ಬಟ್ ನನ್ನ ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿಲ್ಲ ಅಷ್ಟೆ.
ಅವ್ನು ಕರಿ ಶಿರೋನ.
ಶಿರೋ ಬಾಯಿಲಿ.
ಏ ಶಿರೋ, ಬೈ ಬೈ ಬೈ. ಬಾಮ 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 ಬಾ, ಜಂಪ್ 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 ಶಿರೋ, ಜಂಪ್ ಜಂಪ್. ನಡಿ. ಅದನ್ನ ತೋರಿಸಿ, ಅದನ್ನ ತೋರಿಸಿ, ಓಡ್ಬಿಡ್ತಾನೆ. ನೀನೇನಮ್ಮ ಒಳ್ಳೆ ದೆವ್ವ ಐತೆ.
ಕಿರಣ್, ಎಕ್ಸ್ಪ್ಲೇನ್ ಮಾಡು ಈ ಮನೆ.
ಇದು ನಮ್ಮ ತಾತನ ಮನೆ.
ತಾತನ ಮನೆ. 50 ವರ್ಷದ ಮನೆ ಇದು.
50 ಅಲ್ಲ, ಇನ್ನ ಜಾಸ್ತಿ ಇದೆ.
ಏ, 50 ವರ್ಷದ ಮನೆ ಇದು.
ಡ್ಯಾಡಿ, 50 ವರ್ಷ.
ಸರ್, ಇದು ಎಂಟ್ರೆನ್ಸ್.
ಅತ್ತೆ, ಅತ್ತೆ.
ಸೊ
ನೋಡಿ, ಮನೆ ನೋಡಿ, ಬಾ, ಬಾ. ಶಿರೋ, ಬೈಲಿ.
ಲಾಕ್ ಆಗೋಗ್ಬಿಟ್ಟೈತೆ.
ಶಿರೋ.
ನಮ್ಮ ಡ್ಯಾಡಿ ರೂಮ್ ಇಲ್ಲ.
ಶಿರೋ.
ಹೌದಾ?
ಬೈ. ಬಾ.
ಸರಿ.
ಬಿಡಪ್ಪ. ಬಾಮ ಇಲ್ಲಿ ಶಿರೋ.
ಇದಾಗುತ್ತೆ. ನಮ್ಮ ಡ್ಯಾಡಿ ಫೋಟೋ ಇದೆ, ನಮ್ಮ ಡ್ಯಾಡಿ ಫೋಟೋ.
ಖುಷಿ ಆಗ್ಬಿಟ್ಟೈತೆ.
ಯಾವ್ದು ಗೊತ್ತಾಗಿದಲ್ಲ ಗಾಡಿ ಇದೆ ಊರು.
ಹ್ಞೂ, ಡ್ಯಾಡಿದು ಇದೇ ಊರಂತ ಗೊತ್ತಾಗಿದೆ. ಸೊ ಇಲ್ಲೊಂದು ರೂಮ್, ಇದೊಂದು ಸ್ಟೋರ್ ರೂಮ್. ಸೊ ಇಲ್ಲೊಂದು ಸ್ಟೋರ್ ರೂಮ್ ಇದೆ.
Yashu ನಮ್ಮ ಡ್ಯಾಡಿ ಆ್ಯಂಡ್ ಇಲ್ಲ ನಾನು ಹಾಕಿರೋದು ರೋಜ್ ಗೈಸ್. ಇದು ಕಿರಣ್ ಗೈಸ್. ಸೊ ಇಲ್ಲಿ ಎರಡು ಬಾಗ್ಲಿದೆ, ಇದೊಂದು ಬಾಗ್ಲು, ಇದೊಂದು ಬಾಗ್ಲು. ಸೊ ಇದು ಬಂದ್ಬಿಟ್ಟು ನಮ್ಮ ತಾತನ ರೂಮು. ಸೊ ನಮ್ಮ ತಾತನ ರೂಮಲ್ಲಿ ಎಲ್ಲ ಸ್ಟೋರ್ ರೂಮ್ ಆಗಿದೆ ನಮ್ಮ ತಾತನ ರೂಮ್. ಇರಿ, ನಮ್ಮ ತಾತನ ತೋರಿಸ್ತೀನಿ, ನಮ್ಮ ತಾತ ಅಜ್ಜಿ. ಸೊ ಇವರು ನಮ್ಮ, ಅಯ್ಯೋ ಫೋಕಸ್ ಆಗ್ತಿದೆಯಾ? ಓಕೆ. ಸೊ ನಮ್ಮ ತಾತ, ನಮ್ಮ ಅಜ್ಜಿ.
ಸೊ ಯಾ ಗೈಸ್, ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಮರಿದಿರ ಸಬ್ಸ್ಕ್ರೈಬ್ ಮಾಡಿ.
ಇಲ್ಲೊಂದು ಮಂಚ. ಸೊ ಇಲ್ಲೊಂದು ಮಂಚ.